ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆಯು ಒಂದು ದುಡುಕಿನ ನಿರ್ಧಾರವನ್ನು ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ರಚನೆ ಮಾಡಲಿಕ್ಕೆ ಹೊರಟಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕರ್ನಾಟಕ ರಾಜ್ಯದ ಸುಮಾರು 25 ಸರ್ಕಾರಿ ಶಾಲೆಗಳನ್ನು ಒಂದೆಡೆ ಒಟ್ಟುಗೂಡಿಸಿ ವಿಲೀನಗೊಳಿಸಿ ಅದರ ಮೂಲಕವಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ರಚನೆ ಮಾಡಿ ಟೋಟಲ್ ಶಾಲೆಗಳ ಸಿದ್ಧಾಂತವನ್ನೇ, ಶಾಲೆಗಳ ಎಜುಕೇಷನ್ ಸಿಸ್ಟಮನ್ನೇ ಚೇಂಜ್ ಮಾಡಲಿಕ್ಕೆ ಹೊರಟಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಪ್ರಮುಖವಾಗಿ ಪದವಿಗೆ ಮುಂಚೆನೇ 4 ಹಂತದ ಸಿಸ್ಟಮ್ ಇರುತ್ತೆ ಎಜುಕೇಷನ್ನಲ್ಲಿ. ಅದರಲ್ಲಿ ಪ್ರೈಮರಿ ಸ್ಕೂಲ್ಸನ್ನು 1ರಿಂದ 5ನೇ ತರಗತಿವರೆಗಿದ್ದರೆ, ಅಪ್ಪರ್ ಪ್ರೈಮರಿ ಸ್ಕೂಲಾಗಿ 1ರಿಂದ 8ನೇ ತರಗತಿವರೆಗೆ ಹಾಗೂ ಸೆಕೆಂಡ್ರಿ ಸ್ಕೂಲ್ ಎಜುಕೇಷನನ್ನು 1ರಿಂದ 10ನೇ ತರಗತಿಯವರೆಗೆ ಹಾಗೂ ಹೈಯರ್ ಸೆಕೆಂಡರಿ ಸ್ಕೂಲ್ಗಳನ್ನು 1ರಿಂದ 12ನೇ ತರಗತಿಯವರೆಗೆ ಶಿಕ್ಷಣಕ್ಕಾಗಿ ಏನು ಸಪ್ರೇಟ್ ಮಾಡಿ ಉತ್ತಮ ಶಿಕ್ಷಣವನ್ನು ಇದುವರೆಗೆ ನೀಡಲಾಗ್ತಿತ್ತು. ಆದರೆ ಈಗ ಹೆಚ್ಚು ಕಡಿಮೆ ಕಡಿಮೆ ಪರ್ಸೆಂಟೇಜ್ ಕಡಿಮೆ ಏನು ಹಾಜರಾತಿ ಇರುವಂಥ ಸ್ಕೂಲ್ಗಳನ್ನು, ಅಂದರೆ ಸುಮಾರು 10ರಿಂದ 50 ವಿದ್ಯಾರ್ಥಿಗಳು ಇರುವಂಥ ಶಾಲೆಗಳನ್ನು ಗಣನೆಗೆ ತೆಗೆದುಕೊಂಡು ಹಾಗೂ ಒಂದು ಗ್ರಾಮದ ಸುತ್ತಮುತ್ತಲಿನ 6ರಿಂದ 7 ಕಿಲೋಮೀಟರ್ವರೆಗಿನ ಸುಮಾರು 6ರಿಂದ 7 ಸ್ಕೂಲ್ಗಳನ್ನು ಒಂದೆಡೆ ಸೇರಿಸ್ಕೊಂಡು ಒಂದೇ ಸೂರಿಡನೆ ಶಿಕ್ಷಣವನ್ನು ಕೊಡಲಿಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾನೆ ಅಂತ ಹೇಳ್ಬೋದು. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯ ಸುಮಾರು ಸಂಖ್ಯೆಯ ಶಾಲೆಗಳು ಈಗಾಗಲೇ ನಡೀತಾ ಇದೆ. ಸುಮಾರು 307 KPS ಶಾಲೆಗಳು ನಡೀತಾ ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗೂ ರೀಸೆಂಟಾಗಿ ಒಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲೂ ಕೂಡ ಒಂದು ಶಿಕ್ಷಣ ಇಲಾಖೆ ಅನುಮತಿಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ ಅಂದರೆ ರಾಜ್ಯದ 50,000 ಸರ್ಕಾರಿ ಶಾಲೆಗಳಿಗೆ ಸಪ್ರೇಟ್ ಕಟ್ಟಡದ ವ್ಯವಸ್ಥೆಯನ್ನಾಗಲಿ, ಅದಕ್ಕೆ ಶಿಕ್ಷಕರ ವ್ಯವಸ್ಥೆಯನ್ನಾಗಲಿ ಹಾಗೂ ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ ಸೇರಿಕೊಂಡು ಮೂಲಭೂತ ಸೌಕರ್ಯಗಳನ್ನು ನೀಟಾಗಿ ಕೊಡಲಿಕ್ಕೆ ಸರ್ಕಾರಕ್ಕೆ ಅಡ್ಡಿ ತಡೆಗಳು ಬಂದು ಈ ಕ್ರಮಕ್ಕಾಗಿ ಇವತ್ತು ಶಿಕ್ಷಣ ಇಲಾಖೆ ಹೊಸ ಪದ್ಧತಿಯನ್ನು ಜಾರಿ ಮಾಡಲಾಗ್ತಾ ಇದೆ. ಈ ಮೂಲಕವಾಗಿ ಉತ್ತಮ ಶಿಕ್ಷಕರನ್ನು, ಉತ್ತಮ ಕಟ್ಟಡಗಳನ್ನು, ಉತ್ತಮ ಮೂಲಭೂತ ಸೌಕರ್ಯಗಳನ್ನು ತಯಾರು ಮಾಡಿ ಉತ್ತಮ ಶಿಕ್ಷಣವನ್ನು ನೀಡಲಿಕ್ಕೆ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ ಅಂತಲೇ ಹೇಳ್ಬೋದು. ಆದರೆ ಅದರ ಕುರಿತು ನಾವು ವಿಚಾರ ಮಾಡ್ತಾ ಹೋದರೆ ನಮಗೆ ಪಬ್ಲಿಕ್ ಸ್ಕೂಲ್ಗಳು ಬೇಕಾ ಎನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಯಾಕಂದರೆ ಪಬ್ಲಿಕ್ ಸ್ಕೂಲ್ಗಳಂದರೆ ಕರ್ನಾಟಕದಲ್ಲಿರುವಂಥ ಸರ್ಕಾರಿ ಶಾಲೆಗಳ ರೀತಿಯಲ್ಲಿರಲ್ಲ. ಅಲ್ಲಿ ಕನ್ನಡ ಮಾಧ್ಯಮ ಹಾಗೂ ಇಂಗ್ಲೀಷ್ ಮಾಧ್ಯಮ ರೀತಿಯಲ್ಲಿ ಎರಡೂ ರೀತಿಯಲ್ಲಿ ಶಿಕ್ಷಣ ಇರುತ್ತೆ. ಹಾಗೂ ಅದರಲ್ಲಿ LKGಯಿಂದ ಹಿಡಿದು 12ನೇ ತರಗತಿವರೆಗೆ ಏನಿರುತ್ತೆ, ಈಗಾಗಲೇ ಕಾನ್ವೆಂಟ್ ಸ್ಕೂಲ್ಗಳಲ್ಲಿರುವಂಥ ಪದ್ಧತಿ ಈ ಕರ್ನಾಟಕ ಸರ್ಕಾರ ಇವತ್ತು ಸರ್ಕಾರ ಶಾಲೆಗಳಲ್ಲಿ ಮಾಡಲಿಕ್ಕೆ ಹೊರಟಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಇಲ್ಲಿರುವಂಥ ವಿದ್ಯಾರ್ಥಿಗಳು ಮಂದ ಬುದ್ಧಿಯ ವಿದ್ಯಾರ್ಥಿಗಳಾಗಲಿ, ಕಲಿಕೆಯಲ್ಲಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗಾಗಲಿ ಇದು ತುಂಬ ಪರಿಣಾಮ ಬೀರುತ್ತೆ. ಅವರ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಅವರು ಹಿಂಬೀಳಲಿಕ್ಕೂ ಇದು ಕಾರಣ ಆಗ್ಬೋದು ಅಂತಲೇ ಹೇಳ್ಬೋದು. ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲಿ ಹೋಗುವಂಥ ಮಕ್ಕಳು ಬಹಳಷ್ಟು ಬುದ್ಧಿವಂತರಿರಲ್ಲ. ಅವರ ಬಡತನದ ಒಂದು ಪದ್ಧತಿಯಿಂದಾಗಿ ಸರ್ಕಾರಿ ಶಾಲೆಯಲ್ಲಿ ಬರುವ ಮಕ್ಕಳು ಸ್ವಲ್ಪ ಓದಿನಲ್ಲಿ ಹಿಂದಿರ್ತಾರೆ ಅಂತಲೇ ಹೇಳ್ಬೋದು. ಮೊದಲೇ ಅವರಿಗೆ ಸರಿಯಾಗಿ ಕನ್ನಡ ಬರ್ತಿರಲ್ಲ. ಅದರಲ್ಲೂ ಕನ್ನಡ ಹಾಗೂ ಇಂಗ್ಲೀಷ್ ಮಾಧ್ಯಮದಲ್ಲಿ ಈ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಬೋಧನೆ ಮಾಡುವ ರೀತಿಯಲ್ಲಿ ಇವರಿಗೆ ಬೋಧನೆ ಮಾಡಿದರೆ ಅವರು ಮತ್ತಷ್ಟು ಹದಗೆಟ್ಟು ಅವರು ಶಾಲೆಯನ್ನು ಬಿಡುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ವೀಕ್ಷಕರೇ. ಸ್ಮಾರ್ಟ್ ಕ್ಲಾಸ್ ಹಾಗೂ ಇನ್ನಿತರ ಆಧುನಿಕ ಸೌಲಭ್ಯಗಳ, ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡ ಶೈಕ್ಷಣಿಕ ಪದ್ಧತಿಯನ್ನು ಈ KPS ಶಾಲೆಗಳಿಗೆ ಒದಗಿಸಲಾಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಈಗಾಗಲೇ 2500 ಶಾಲೆಗಳ ಮೇಲೆ ಸರ್ಕಾರ ಕಣ್ಣಿಟ್ಟು ಪ್ರಸ್ತುತವಾಗಿ 700 ಶಾಲೆಗಳನ್ನು ಈ ಒಗ್ಗೂಡಿಸಿ ಒಂದು KPS ಶಾಲೆಗಳನ್ನು ಸುಮಾರು 700 ಶಾಲೆಗಳನ್ನು ತಯಾರು ಮಾಡಲಿಕ್ಕೆ ಸಿದ್ಧವಾಗಿ ನಿಂತಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇರುವಂಥ ಸರ್ಕಾರಿ ಶಾಲೆಗಳಿಗೆ ಉತ್ತಮ ಅಧಿಕಾರಿಗಳನ್ನು ಕೊಟ್ಟು, ಉತ್ತಮ ಶಿಕ್ಷಕರನ್ನು ಕೊಟ್ಟು, ಇರುವ ಶಾಲೆಗಳ ಕೇಂದ್ರ ಸ್ಥಾನದಲ್ಲಿಯೇ ಈ ಶಿಕ್ಷಕರು ಇರುವಂತೆ ಮನೆಗಳನ್ನು ವ್ಯವಸ್ಥೆ ಮಾಡಿ ಉತ್ತಮ ರೀತಿಯಲ್ಲಿ ಸೌಲಭ್ಯಗಳನ್ನು ಕೊಟ್ಟರೆ ಒಳ್ಳೆಯ ಸರ್ಕಾರ ಒಳ್ಳೆಯ ಶಿಕ್ಷಣವನ್ನು ನೀಡ್ಬೋದು. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಪೂರ್ವ ಭಾವಿ ಪೂರ್ವ ಪೀಡಿತ ಒಂದು ನಿರ್ಧಾರವನ್ನು ಮಾಡಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಕುರಿತು ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.